ಮೊದಲು ನನ್ನ ಕೋರಿಕೆಯನ್ನು ಈಡೇರಿಸಿಕೊಡುತ್ತೇನೆಂದು ಮಾತು ಕೊಡಿ.
ನಿನ್ನ ಕಿರಿಯ ಮಹಾರಾಣಿಯ ಮಾತಿಗೆ ಮರುಳಾಗಿ ಯಾವ ವಾಗ್ದಾನವನ್ನು ಕೊಡಬೇಡ.
ನನ್ನ ಕೋರಿಕೆಯನ್ನು ಈಡೇರಿಸಿಕೊಡುತ್ತೇನೆಂದು ವಚನ ಕೊಡುವುದಕ್ಕೆ ಇಷ್ಟೆಲ್ಲ ಯೋಚಿಸುತ್ತಿರುವ ನಿಮ್ಮಿಂದ ನನ್ನ ಕೋರಿಕೆಯನ್ನು ಈಡೇರಿಸಲು ಸಾಧ್ಯವೇ? ಪ್ರಭು, ನನ್ನ ಮೇಲೆ ಪ್ರೀತಿ ಇಲ್ಲ ಎಂದು ಒಂದೇ ಒಂದು ಮಾತು ಹೇಳಿಬಿಡಿ.
ದೇವಿ!
ಹೌದು, ಅದೇ ಸತ್ಯ. ಅದಕ್ಕೆ ತಾನೇ ಈ ಮೌನ. ಹೋಗಿ, ಹೊರಟು ಹೋಗಿ. ನನ್ನ ದುಃಖದ ಜ್ವಾಲೆಯಲ್ಲಿ ನಾನೇ ಸುಟ್ಟು ಹೋಗುತ್ತೇನೆ. ಹೋಗಿ, ನನ್ನ ಪಾಡಿಗೆ ನನ್ನನ್ನು ಇರಲು ಬಿಡಿ. ಹೋಗಿ.
ದೇವಿ, ನಿನ್ನ ಕಣ್ಣಲ್ಲಿ ಕಂಪನಿಯನ್ನು ನಾನು ನೋಡಲಾರೆ. ನನ್ನ ಹೃದಯವನ್ನು ಈಟಿಯಂತೆ ಚುಚ್ಚುತ್ತಿದೆ. ಬೇಡ ದೇವಿ, ದುಃಖಿಸಬೇಡ. ನಿನ್ನ ಕೋರಿಕೆ ಏನೆಂದು ಹೇಳು.
ನನ್ನ ಕೋರಿಕೆ ಏನೆಂದು ನೀವು ಕೇಳುವುದರ ಮೊದಲು ಅದನ್ನು ನಡೆಸಿಕೊಡುತ್ತೇನೆಂದು ನನಗೆ ವಚನ ಕೊಡಬೇಕು. ಇಲ್ಲವಾದರೆ ನನ್ನನ್ನು ಇಲ್ಲಿಯೇ ಬಿಟ್ಟು ಹೊರಟು ಹೋಗಬೇಕು. ಪತಿಯ ಪ್ರೇಮದಿಂದ ವಂಚಿತಳಾದ ಸತಿಯಾಗಿ ನಾನಿಲ್ಲೇ ನರಳಿ ನರಳಿ ಪ್ರಾಣ ಬಿಡುತ್ತೇನೆ.
ದೇವಿ, ಬೇಡ, ಹಾಗೆಲ್ಲ ಬೇಡ. ರೂಪಲಾವಣ್ಯಗಳ ಅಧಿದೇವತೆ ನೀನು. ನಿನ್ನಂತಹ ಪ್ರಿಯ ಸತಿ ಇಲ್ಲ. ನನ್ನ ಪುತ್ರನಲ್ಲಿ ರಾಮಚಂದ್ರನೇ ನನಗೆ ಪ್ರಿಯವಾದ ಪುತ್ರ. ದೇವಿ, ನೀನು ನನ್ನ ಸರ್ವಸ್ವ. ರಾಮಚಂದ್ರ ನನ್ನ ಪ್ರಾಣ. ಅಂತಹ ಪ್ರಾಣ ಸ್ವರೂಪನಾದ ನನ್ನ ಪ್ರಿಯ ಪುತ್ರನಾದ ರಾಮಚಂದ್ರನ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇನೆ, ನಿನ್ನ ಕೋರಿಕೆಯನ್ನು ನಾನು ಖಂಡಿತ ನೆರವೇರಿಸುತ್ತೇನೆ. ಈಗಲಾದರೂ ನನ್ನ ಸಂಶಯವನ್ನು ಬಿಟ್ಟು ಕೋರಿಕೆ ಏನೆಂದು ಹೇಳು. ಹೇಳು ದೇವಿ.
ಆಹಾ, ಪಿತೃ ಸಮಾನನಾದ ಹಿರಿಯ ಸಹೋದರ, ಮಾತೃ ಸ್ವರೂಪರಾದ ಅತ್ತಿಗೆ, ನೀವಿಬ್ಬರನ್ನು ಹೀಗೆ ಕುಳಿತಿರುವುದನ್ನು ನೋಡುತ್ತಿದ್ದರೆ ಜಗತ್ತಿನ ತಂದೆ ತಾಯಿಯನ್ನು ಕಂಡಂತೆ ಆನಂದವಾಗುತ್ತಿದೆ. ನಾಳೆ ಪಟ್ಟಾಭಿಷೇಕ ಮುಗಿದ ನಂತರ ನೀವಿಬ್ಬರೂ ಸಿಂಹಾಸನದಲ್ಲಿ ಸರ್ವರ ಕಣ್ಮಣಿಗಳಂತೆ ಕುಳಿತಿರುವುದನ್ನು ಇವೇ ಕಣ್ಗಳಿಂದ ನೋಡಬೇಕೆಂದು ಕಾತರಿಸುತ್ತಿದ್ದೇನೆ.
ಲಕ್ಷ್ಮಣ, ನಮ್ಮ ಮೇಲಿನ ನಿನ್ನ ಪ್ರೀತಿ ಅಭಿಮಾನಕ್ಕೆ ಪ್ರತಿಯಾಗಿ ನಾವು ನಿನಗೆ ಏನನ್ನು ಕೊಟ್ಟಿದ್ದೆವು? ನಿನಗೆ ಯಾವ ರೀತಿ ಸಂತೋಷವನ್ನು ಉಂಟು ಮಾಡಬಲ್ಲೆವು? ನಿನ್ನಂಥ ಸೋದರನಿರುವುದು ನನ್ನ ಸೌಭಾಗ್ಯ ಲಕ್ಷ್ಮಣ.
ಸ್ವಾಮಿ, ನಮ್ಮ ಸಂತೋಷವೇ ತನ್ನ ಸಂತೋಷವೆಂದು ಭಾವಿಸಿ ತನ್ನನ್ನೇ ನಿಮ್ಮ ಸೇವೆಯಲ್ಲಿ ಅರ್ಪಿಸಿಕೊಂಡಿರುವ ಲಕ್ಷ್ಮಣನಿಗೆ ಏನು ಕೊಟ್ಟರೂ ಕಡಿಮೆಯೇ. ಆದರೆ ಅವನ ಅಪೇಕ್ಷೆ ಏನಾದರೂ ಇದ್ದರೆ ಅದನ್ನು ಈಡೇರಿಸಬಹುದಲ್ಲವೇ?
ಖಂಡಿತ ದೇವಿ, ನನ್ನ ಪ್ರಿಯ ಸೋದರನ ಯಾವ ಅಪೇಕ್ಷೆ ಇದ್ದರೂ ಅದನ್ನು ಈಡೇರಿಸಲು ನಾನು ಸಿದ್ಧನಾಗಿದ್ದೇನೆ. ಆದರೆ ಅವನ ಅಪೇಕ್ಷೆ ಏನೆಂದು ಅವನು ಹೇಳಬೇಕಲ್ಲವೇ?
ಲಕ್ಷ್ಮಣ, ನಿನ್ನ ಅಪೇಕ್ಷೆ ಏನೆಂದು ಹೇಳು.
ಅತ್ತಿಗೆ, ನಾನು ಮೊದಲೇ ಹೇಳಿದಂತೆ ಜಗತ್ತಿನ ತಂದೆ ತಾಯಿಗಳಂತಿರುವ ನಿಮ್ಮ ಸನ್ನಿಧಿಯಲ್ಲಿರುವುದೇ ನನ್ನ ಮಹಾಭಾಗ್ಯ. ಅದಕ್ಕಿಂತ ಬೇರಾವ ಅಪೇಕ್ಷೆಯೂ ಇಲ್ಲ.
ಲಕ್ಷ್ಮಣ, ನಿನಗೆ ಇನ್ನಾವ ಅಪೇಕ್ಷೆಯೂ ಇಲ್ಲವೇ?
ಇದೇ ಸಹೋದರ, ಒಂದೇ ಒಂದು ಅಪೇಕ್ಷೆ ಇದೆ.
ಅದೇನೆಂದು ಹೇಳು ಲಕ್ಷ್ಮಣ, ಸಂಕೋಚವೇಕೆ?
ನನ್ನ ಬದುಕಿನ ಕಡೆಯ ಕ್ಷಣದವರೆಗೂ ನನ್ನ ಸಹೋದರನ ಸೇವೆಯಲ್ಲಿ ನನ್ನ ಜನ್ಮ ಸಾರ್ಥಕ ಮಾಡಿಕೊಳ್ಳುವುದೇ ನನ್ನ ಆಸೆ.
ಲಕ್ಷ್ಮಣ, ನಾನು ಹಿಂದೊಮ್ಮೆ ಹೇಳಿದಂತೆ ಈಗಲೂ ಹೇಳುತ್ತೇನೆ, ಲಕ್ಷ್ಮಣನಿಲ್ಲದೆ ಈ ರಾಮನಿಲ್ಲ. ರಾಮ ಲಕ್ಷ್ಮಣರೆಂದೇ ಈ ಜಗತ್ತು ನಮ್ಮನ್ನು ಗುರುತಿಸುತ್ತದೆ. ಈಗಲೂ ಅಷ್ಟೇ, ಮುಂದೆಯೂ ಅಷ್ಟೇ. ಲಕ್ಷ್ಮಣನಿಲ್ಲದೆ ಈ ರಾಮನೊಬ್ಬನೇ ಸ್ವರ್ಗಕ್ಕೂ ಕೂಡ ಹೋಗುವುದಿಲ್ಲ. ಈಗ ರಾತ್ರಿ ಬಹಳ ಹೊತ್ತಾಗಿದೆ. ನಾಳೆಯ ಕಾರ್ಯಕ್ಕೆ ನೀನು ಸಾಕಷ್ಟು ಶ್ರಮಪಟ್ಟಿರುವೆ. ಈಗ ಹೋಗಿ ವಿಶ್ರಾಂತಿ ಪಡೆ.
ಸಹೋದರ, ನಮ್ಮ ಮಾತೆಯವರಾದ ಕೌಸಲ್ಯಾದೇವಿ ಮತ್ತು ಸುಮಿತ್ರಾ ದೇವಿಯವರು ನಾಳಿನ ಪಟ್ಟಾಭಿಷೇಕ ಸುಗಮವಾಗಿ ನಡೆಯಲಿ ಎಂದು ರಾತ್ರಿಯೆಲ್ಲ ಉಪವಾಸ, ದೇವರನ್ನು ಧ್ಯಾನಿಸುತ್ತಾ ಜಾಗರಣೆ ಮಾಡಲು ನಿರ್ಧರಿಸಿದ್ದಾರೆ. ಅದರ ಮುಂದೆ ನನ್ನ ಶ್ರಮ ದೊಡ್ಡದೇನು.
ಲಕ್ಷ್ಮಣ, ನಮ್ಮ ಮಾತೆಯರ ವಾತ್ಸಲ್ಯ ಬಹಳ ದೊಡ್ಡದು. ನಮ್ಮ ಮಾತೆಯರು ನನ್ನ ಶ್ರೇಯಸ್ಸಿಗಾಗಿ ಜಾಗರಣೆ ಮಾಡುತ್ತಾರೆ ಎಂದ ಮೇಲೆ ನಾವು ಕೂಡ ನಿದ್ರಿಸದೆ ಧರ್ಮ ಚಿಂತನೆಯಲ್ಲಿ ರಾತ್ರಿಯನ್ನು ಕಳೆಯುತ್ತೇವೆ. ನೀನಿನ್ನು ಹೊರಡು, ಹೋಗಿ ವಿಶ್ರಾಂತಿ ಪಡೆ.
ನಾಳಿನ ಪಟ್ಟಾಭಿಷೇಕದ ಶುಭ ಕ್ಷಣದ ನಿರೀಕ್ಷೆಯಲ್ಲಿ ಈ ರಾತ್ರಿಯನ್ನು ಕಳೆಯುವುದೇ ನನಗೆ ವಿಶ್ರಾಂತಿ. ಸಹೋದರ, ನಾನು ಬರುತ್ತೇನೆ.
ಮಹಾಪ್ರಭು, ನೀವು ನಿಮ್ಮ ಪ್ರಾಣ ಸ್ವರೂಪನಾದ ರಾಮಚಂದ್ರನ ಮೇಲೆ ಪ್ರಮಾಣ ಮಾಡಿದ ಮೇಲೆ ವಾಗ್ದಾನ ಮಾಡಿದಂತೆಯೇ ಆಯಿತು.
ಮುಕ್ಕೋಟಿ ದೇವತೆಗಳೇ, ಸೂರ್ಯಚಂದ್ರರೇ, ಕೇಳಿದಿರಾ? ಆಕಾಶವೇ ನೀನೇ ಸಾಕ್ಷಿ, ನವಗ್ರಹಗಳೇ, ಹಗಲು ರಾತ್ರಿಗಳೇ, ಅಷ್ಟ ದಿಕ್ಕುಗಳೇ ನೀವೇ ಸಾಕ್ಷಿ. ಸ್ವರ್ಗ ಮರ್ತ್ಯ ಪಾತಾಳ ಲೋಕಗಳೇ ನೀವು ಸಾಕ್ಷಿ. ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷರೇ, ಮಾನವ ದಾನವ ದೇವತೆಗಳೇ, ರಘುಕುಲ ತಿಲಕ ದಶರಥ ಮಹಾರಾಜರು ನೀಡಿದ ವಚನವನ್ನು ನೀವೆಲ್ಲರೂ ಕೇಳಿದ್ದೀರಾ. ಸತ್ಯಸಂಧರಾದ ದಶರಥ ಮಹಾರಾಜರು ನನ್ನ ಕೋರಿಕೆಯನ್ನು ಈಡೇರಿಸುತ್ತೇನೆಂದು ನೀಡಿದ ವಾಗ್ದಾನಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಿದ್ದೀರಾ.
ಇದೇನಿದು ಇಷ್ಟೊಂದು ದೀರ್ಘವಾದ ಪೀಠಿಕೆ ಹಾಕುತ್ತಿರುವುದರ ಹಿಂದಿನ ಉದ್ದೇಶವಾದರೂ ಏನು?
ಪ್ರಭು, ಈಗ ನಾನು ಧೈರ್ಯವಾಗಿ ನನ್ನ ಕೋರಿಕೆಯನ್ನು ನಿಮ್ಮ ಮುಂದೆ ಹೇಳಬಲ್ಲೆ. ಪ್ರಭು, ಬಹಳ ಕಾಲದ ಹಿಂದೆ ವೈಜಯಂತದಲ್ಲಿ ದೇವಾಸುರ ಯುದ್ಧ ನಡೆಯಿತು. ಆಗ ನೀವು ಇಂದ್ರನ ಪರವಾಗಿ ಯುದ್ಧ ಮಾಡುತ್ತಿದ್ದಿರಿ. ನಿಮ್ಮ ಶೌರ್ಯ ಪರಾಕ್ರಮವನ್ನು ನಾನೂ ನೋಡಲೆಂದು ನಿಮ್ಮೊಂದಿಗೆ ನನ್ನನ್ನು ಕರೆದುಕೊಂಡು ಹೋಗಿದ್ದೀರಿ. ಆ ಸಮರದಲ್ಲಿ ಶತ್ರುಗಳ ಬಾಣದಿಂದ ಗಾಯಗೊಂಡು ನೀವು ಮೂರ್ಛೆ ಹೋದಿರಿ. ಆಗ ನಾನು ಎಚ್ಚೆತ್ತುಕೊಂಡು ನಿಮ್ಮನ್ನು ರಥದಲ್ಲಿ ಬಹುದೂರ ಸಾಗಿಸಿ ನಿಮ್ಮ ಪ್ರಾಣ ಉಳಿಸಿದೆ. ಸ್ವಲ್ಪ ಸಮಯದ ನಂತರ ನಿಮಗೆ ಎಚ್ಚರವಾಯಿತು. ನೀವು ನನ್ನ ಸಾಹಸವನ್ನು ಮೆಚ್ಚಿ ನನಗೆ ಎರಡು ವರಗಳನ್ನು ಅನುಗ್ರಹಿಸುವಂತೆ ಹೇಳಿದಿರಿ.
ನೀನು ನೀನು ವೀರ ವನಿತೆಯೇ ಸರಿ. ಸೋಲನ್ನು ತಪ್ಪಿಸಿ ಮುಂದೆ ವಿಜಯಿಯಾಗಲು ಕಾರಣವಾದ ನಿನಗೆ ಎರಡು ವರವನ್ನು ಕೊಡುತ್ತೇನೆ. ಕೇಳ್ದೇವಿ, ಏನು ಬೇಕು?
ನಿಮ್ಮ ಅನುಗ್ರಹವನ್ನು ನಾನು ಬೇಡವೆನ್ನುವುದಿಲ್ಲ. ಮುಂದೆ ಒಂದಿನ ನನಗೆ ಬೇಕಾದ ವರವನ್ನು ನಾನು ನಿಮ್ಮಿಂದ ಕೇಳುತ್ತೇನೆ.
ಹಾಗೇ ಆಗಲಿ. ಎಂದಾದರೂ ಏನಾದರೂ ಕೇಳು, ನಾನು ಅದನ್ನು ನೆರವೇರಿಸುತ್ತೇನೆ. ಎಂದೋ ನಡೆದ ದೇವಾಸುರ ಯುದ್ಧದಲ್ಲಿ ನಾನು ಕೊಡುತ್ತೇನೆಂದು ಹೇಳಿದ್ದ ವರಗಳನ್ನು ಇಂದೇಕೆ ಇವಳು ನೆನಪು ಮಾಡಿಕೊಳ್ಳುತ್ತಿದ್ದಾಳೆ? ಒಂದು ವೇಳೆ ನಾನೀಗ ಮಾಡಿದ ವಾಗ್ದಾನಕ್ಕೂ ಅಂದು ನಾನು ಕೊಡುತ್ತೇನೆಂದು ಹೇಳಿದ ವರಗಳಿಗೂ ಏನಾದರೂ ಸಂಬಂಧವಿರಬಹುದೇ?
ಏಕೆ ಪ್ರಭು, ಏನು ಯೋಚಿಸುತ್ತಿದ್ದೀರಾ? ಹಿಂದಿನ ವೃತ್ತಾಂತ ನಿಮಗೆ ನೆನಪಿಲ್ಲವೇ?
ಹ ಇದೆ ದೇವಿ, ಅದನ್ನು ಮರೆಯಲು ಸಾಧ್ಯವೇ?
ಸದ್ಯ ಧನ್ಯಳಾದೆ. ಪ್ರಭು, ಹಿಂದೆ ನೀವು ಅನುಗ್ರಹಿಸಿದ ಆ ಎರಡು ವರಗಳನ್ನು ಮುಂದೆ ಅಗತ್ಯವಿದ್ದಾಗ ಕೇಳುತ್ತೇನೆ ಎಂದು ಹೇಳಿದ್ದೆ. ಅದನ್ನು ನಾನು ಈಗ ಕೇಳುತ್ತೇನೆ.
ಎಂದೋ ಕೊಡುತ್ತೇನೆಂದಿದ್ದ ವರಗಳನ್ನು ಇಂದು ಈಡೇರಿಸುತ್ತೇನೆಂದು ನನ್ನ ಪ್ರಿಯ ಪುತ್ರ ರಾಮಚಂದ್ರನ ಮೇಲೆ ಆಣೆ ಇಟ್ಟು ಬಿಟ್ಟನಲ್ಲ. ಅದರಲ್ಲೂ ರಾಮನ ಯುವರಾಜ್ಯಾಭಿಷೇಕದ ಈ ಸಂದರ್ಭದಲ್ಲಿ ಈ ಸನ್ನಿವೇಶ ಬರಬೇಕಿತ್ತೆ. ಆ ವಿಷಯ ಈಗಾಗಲೇ ಇವಳಿಗೆ ತಿಳಿದು ಬಿಟ್ಟಿದೆಯೇ? ಎಲ್ಲರಿಗೂ ತಿಳಿದ ವಿಷಯ ಇವಳಿಗೆ ತಿಳಿಯದೇ ಇರುತ್ತದೆಯೇ? ಆದರೆ ಇವಳು ಮೊದಲೇ ವಾಗ್ದಾನ ಪಡೆದಿರುವುದು ಏಕೋ ಏಕೋ ನನ್ನಲ್ಲಿ ಅವ್ಯಕ್ತ ಭೀತಿ ಉಂಟು ಮಾಡುತ್ತಿದೆಯಲ್ಲ.
ಪ್ರಭು, ನೀವೇ ಅನುಗ್ರಹಿಸಿದ ವರವನ್ನು ಈಗ ಈಡೇರಿಸಿ ಎಂದು ಕೇಳಿದರೆ ಇಷ್ಟೊಂದು ಚಿಂತೆಯೇ? ಅಥವಾ ನೀವು ಹಿಂಜರಿಯುತ್ತಿದ್ದೀರೇ? ಏ, ಎಲ್ಲಿಯಾದರೂ ಉಂಟೆ? ನಿಮ್ಮಂತಹ ಧರ್ಮಾತ್ಮರು ಕೊಟ್ಟ ಮಾತಿಗೆ ತಪ್ಪುತ್ತಾರೆ? ಅದರಲ್ಲೂ ಪ್ರಾಣಕ್ಕಿಂತ ಮಿಗಿಲಾದ ಪುತ್ರ ರಾಮಚಂದ್ರನ ಮೇಲೆ ಪ್ರಮಾಣ ಮಾಡಿದ ಮೇಲೆ ಕೊಟ್ಟ ಮಾತಿನಿಂದ ಹಿಂದೆ ಸರಿಯುತ್ತಾರೆಯೇ? ಖಂಡಿತ ಇಲ್ಲ. ಹ್ಮ್. ಇಷ್ಟವಿಲ್ಲವಾದರೆ ಹೇಳಿಬಿಡಿ, ನಾನು ಈ ಕೋಪಗ್ರಹದಲ್ಲೇ ನರಳಿ ನರಳಿ ಪ್ರಾಣ ಬಿಡುತ್ತೇನೆ, ನಿಮ್ಮನ್ನು ದಾಕ್ಷಿಣ್ಯದಿಂದ ಮುಕ್ತಗೊಳಿಸುತ್ತೇನೆ.
ಬೇಡ, ನೀನಿಲ್ಲದೆ, ನಿನ್ನ ಪ್ರೀತಿ ಇಲ್ಲದೆ ನನ್ನ ಬದುಕು ನಿರರ್ಥ.
ನಾನು ಕೇಳುವ ಎರಡು ವರಗಳಲ್ಲಿ ಮೊದಲನೆಯದು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.